ಲೋಕಸಭಾ ಚುನಾವಣೆಯಲ್ಲಿ ಆರೋಗ್ಯ ಸರಿಯಿಲ್ಲ, ಮನೆ ಮಲಗಿದ್ರು. ಈಗ ಬೀದರ್ ಬೆಳಗಾವಿಲಿ ಪ್ರವಾಸ ಮಾಡ್ತಾರೆ, ಕೇಳ್ರಿ ಅಂತ ಹೇಳಿ ನೀವು ಕೇಳಿದಕ್ಕೆ ನಾನು ಹೇಳ್ತಾ ಇದ್ದೀನಿ. ಆ ಆಯ್ತಣ್ಣ, ಧನ್ಯವಾದ. ಭಾರತ್ ಮಾತಾ ಕಿ. ಏನಾದರೂ ತಪ್ಪು ಮಾತಾಡಿದರೆ ಕ್ಷಮಿಸಿ. ಎಲ್ಲ ಹಿರಿಯರು ಬಂದಿದ್ದೀರಿ, ತಾಯಂದಿರು ಬಂದಿದ್ದೀರಿ, ತಪ್ಪು ಮಾತಾಡಿದ್ರೆ ಕ್ಷಮಿಸಿ. ನಾನು ವಿನಾಕಾರಣ ಯಾರ ಬಗ್ಗೆ ಟೀಕೆ ಟಿಪ್ಪಣಿ ಮಾಡೋಕ್ಕೋಸ್ಕರ ಮಾತಾಡಿಲ್ಲ. ಅನಿವಾರ್ಯವಾಗಿ ಯಡಿಯೂರಪ್ಪನವರಿಂದ ಒಬ್ಬ ಮುತ್ಸದ್ದಿ ರಾಜಕಾರಣಿ, ಯುವ ನಾಯಕ ವಿಜಯೇಂದ್ರ ಅಂತವ್ರಿಗೆ ರವೀಂದ್ರನಾಥ್ರ ಬಗ್ಗೆ ನಮ್ಮ ಇಷ್ಟಲ್ಲಿ ಮಾತಾಡ್ತಾರೆ ಅಂದ್ರೆ ಅನಿವಾರ್ಯವಾಗಿ ಅನಿವಾರ್ಯವಾಗಿ ವೇದಿಕೆಯನ್ನ ಬಳಕೆ ಮಾಡ್ಕೊಂಡು ದುರ್ಬಳಕೆ ಮಾಡ್ಕೊಂಡಿಲ್ಲ. ನಿಮ್ಮೆಲ್ಲರಿಗೂ ಪಾದಕಮಲಗಳಿಗೆ ನಾನು ಶಿರಸಾಷ್ಟಾಂಗ ನಮಿಸಿ ಈ ಸಮಾರಂಭದ ಕೇಂದ್ರ ಬಿಂದು ಸನ್ಮಾನ್ಯ ರವೀಂದ್ರನಾಥ್ ಅವರ ಹುಟ್ಟುಹಬ್ಬಕ್ಕೆ ಎಲ್ಲ ಸಹಸ್ರಾರು ಸಂಖ್ಯೆಯಲ್ಲಿ ಇಲ್ಲಿ ಬಂದಿದ್ದಾರೆ. ಅಂಬೇಡ್ಕರ್ ಅವರ ಸಂವಿಧಾನ ದಿವಸದಿಂದ ಅವರ ಜನ್ಮದಿನಾಚರಣೆ ನಾವು ನೀವು ಸೇರಿ ಒಟ್ಟಾಗಿ ಮಾಡಿದ್ದೀವಿ. ರವೀಂದ್ರನಾಥ್ ಅವರ ಕುಟುಂಬಕ್ಕೆ ನೋಡಿ, ರವಿ ರವೀಂದ್ರನಾಥ್ ಅವರ ಮಗಳನ್ನ ಸೊಸೆ ಯಾರನ್ನು ಮಗಳನ್ನ ರಾಯಿ ಅಸೆಂಬ್ಲಿ ಎಲೆಕ್ಷನ್ ಇಲ್ಲ. ಒಬ್ಬ ಸಾಮಾನ್ಯ ವ್ಯಕ್ತಿ ಲೋಕಿಕೆರೆ ನಾಗರಾಜ್, ಉತ್ತರಕ್ಕೆ ದಕ್ಷಿಣಕ್ಕೆ ಒಬ್ಬ ಯುವಕ ಅಜಯ್ ನಿಲ್ಲಿಸಿ ಹೋರಾಟ ಮಾಡಿದ್ರು, ಮ್ಯಾಟ್ ಫಿಕ್ಸ್ ಮಾಡಿಕೊಳ್ಳಿಲ್ಲ. ಬಂಧುಗಳೇ, ಯುವಕರನ್ನ ಬೆಳೆಸ್ತಕ್ಕಂಥ ಶಕ್ತಿ ಯಡಿಯೂರಪ್ಪನವರಿಗಿದೆ, ಅದೇ ರೀತಿ ರವೀಂದ್ರನಾಥ್ರವರಿಗಿದೆ. ಈ ಜಿಲ್ಲೆಯಲ್ಲಿ ಜ ರವೀಂದ್ರನಾಥ್ ಅವರ ಒಂದು ನೇತೃತ್ವದಲ್ಲಿ, ಜಿಲ್ಲಾಧ್ಯಕ್ಷ ನೇತೃತ್ವದಲ್ಲಿ ಒಂದು ಲಕ್ಷಕ್ಕೂ ಹೆಚ್ಚು ಜನ ಈ ರಾಜ್ಯದ ಕಾರ್ಯಕ್ರಮವನ್ನು ಮಾಡಿ ವಿಜಯೇಂದ್ರ ಅವರಿಗೆ ಸನ್ಮಾನ ಮಾಡಿ ಮುಂದಿನ ಮುಖ್ಯಮಂತ್ರಿ ಅಂತ ದಿಕ್ಸೂಚಿ ಕೊಟ್ಟು ಅಂತೇಳಿ ವಿನಂತಿ ಮಾಡಿ ನಾನು ಮಾತು ಮುಗಿಸ್ತೀನಿ. ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ, ಬಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿ ಅವರಿಗೆ, ಅಮಿತ್ ಶಾ ಅವರಿಗೆ, ಜೆ ಪಿ ನಡ್ಡಾ ಅವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಬಿ ಎಸ್ ಯಡಿಯೂರಪ್ಪನವರಿಗೆ, ಮರಿಹುಲಿ ವಿಜಯೇಂದ್ರ ಅವರಿಗೆ, ನಮ್ಮ ಚೇತನ ಎಸ್ ಎ ರವೀಂದ್ರನಾಥ್ ಅವರಿಗೆ ಧನ್ಯವಾದಗಳು. ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ತಾನೆ. ಎರಡು ಕೈ ಎತ್ತಿ ನೋಡು, ಎರಡು ಕೈ ಎತ್ರಿ ತಾಯಿಗಳೇ. ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ತಾನೆ, ಯಡಿಯೂರಪ್ಪ ಕಣ್ತುಂಬ ನೋಡ್ಬೇಕಾನೆ, ಈ ರಾಜ್ಯ ಅಭಿವೃದ್ಧಿ ಆಗ್ಬೇಕು, ಅದಕ್ಕೋಸ್ಕರ ವಿಜಯೇಂದ್ರ ಮುಖ್ಯಮಂತ್ರಿ ಆಗ್ಬೇಕು. ನಿಮ್ಮೆಲ್ಲರಿಗೂ ಶಿಷ್ಟ ಶಿರಸಾಷ್ಟಾಂಗ ನಮಸ್ಕಾರಗಳು, ಧನ್ಯವಾದ.